ನಮಸ್ಕಾರ, ನಾನು ಡಾಕ್ಟರ್ ಅಕ್ಷತಾ, ayurveda ವೈದ್ಯೆ. ಹಿಂದೆ ನಾವು ayurveda ಅಂದರೆ ಏನು ಹಾಗೂ ಆರೋಗ್ಯದ ಲಕ್ಷಣಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ದಿನ ನಾವು ದಿನಚರ್ಯದ ಕುರಿತಾಗಿ ಮಾತನಾಡೋಣ. ಯಾಕಪ್ಪ ದಿನಚರಿ ಬೇಕು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯ ಸ್ವಸ್ಥವಾಗಿರುವಲು ಅವನಿಗೆ ಶಾರೀರಿಕ ಮತ್ತು ಮಾನಸಿಕ ಅವಸ್ಥೆ ಕೂಡ ಹೆಲ್ದಿ ಆಗಿರಬೇಕು, ಆರೋಗ್ಯವಾಗಿರಬೇಕು ಅಂತ ಹೇಳ್ತೀವಿ. ಹಾಗಾದರೆ ಈ ಆರೋಗ್ಯತನವನ್ನು ಮೇಂಟೈನ್ ಮಾಡಲಿಕ್ಕೆ ಕೇವಲ ಒಂದು ಚಿಕಿತ್ಸಾ ಪದ್ಧತಿ ಅಷ್ಟೇ ಬೇಕಿಲ್ಲ, ನಮ್ಮ ಜೀವನದ ಶೈಲಿಯಲ್ಲೂ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇರುತ್ತೆ ಅಂತ ಹೇಳ್ಬೋದು. ಸೊ ದಿನಚರ್ಯ ಅಂದರೆ ದಿನ ಅಂದರೆ ಆ ದಿನ, ಒಂದು ದಿನದ ಆರಂಭ, ಚರ್ಯ ಬಿಗಿನಿಂಗ್ ಅಂದರೆ ಒಂದು ಬಿಗಿನಿಂಗ್ ಆಫ್ the day ಅನ್ನು ಹೇಗೆ ಶುರು ಮಾಡಬೇಕು. ನಮ್ಮ ಪುರಾತನ ಸಂಸ್ಕೃತದಿಂದನೂ ನಾವು ನೋಡೋದಾದರೆ ಆ ಜನರು ಒಂದು ಜೀವನ ಶೈಲಿಯನ್ನು ಮಾಡಿದರು. ಅಂದರೆ ಒಂದು ದಿನದಲ್ಲಿ ಯಾವ ಹೊತ್ತಿಗೆ ಎದ್ದು ಯಾವ ಕೆಲಸಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಹೇಳಿದರು. ಅದೇ ರೀತಿ ಕೂಡ ನಮ್ಮ ಈ ಒಂದು ವೈದ್ಯ ಪದ್ಧತಿಯಲ್ಲಿ ಏನು ಹೇಳ್ತಾರೆ ಅಂತಂದರೆ, ಕೆಲವು ಜೀವನ ಶೈಲಿಗಳನ್ನು ಮುಖ್ಯವಾಗಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಅವರು ಹೇಳ್ತಾ ಶುರು ಮಾಡೋದು ಫಸ್ಟಿಗೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ದಾರೆ. ಅಂದರೆ ಸೂರ್ಯ ಉದಯ ಆಗುವ ಮೊದಲು 1.5 ಗಂಟೆ ಕಾಲ ಮೊದಲು. ಈ ಆಧುನಿಕ ಶೈಲಿಯಲ್ಲಿ ತಿಳ್ಕೊಳ್ಳೋದಾದ್ರೆ ನಾವು 3:30ರಿಂದ 5:30 ಗಂಟೆಗಳ ಕಾಲ ಏನು ಬರುತ್ತೆ, ಈ ಕಾಲದಲ್ಲೇ ನಾವು ಬೆಳಗ್ಗೆ ಏಳುವಂಥದ್ದನ್ನು ರೂಢಿ ಮಾಡ್ಕೊಳ್ಬೇಕು. ಯಾಕಪ್ಪ ಇದ್ರದ್ದು ಸೈಂಟಿಫಿಕ್ ಆಗಿ ಇದ್ರದ್ದು ಏನು ಪ್ರಯೋಜನ ಇದೆ ಅಂತ ನೋಡೋದಾದ್ರೆ, ಈ ಒಂದು ಟೈಮಲ್ಲಿ ಏಳೋದ್ರಿಂದ ಇದು ಜ್ಞಾನಕ್ಕೆ, ಯೋಗಕ್ಕೆ, ಅಭ್ಯಾಸಕ್ಕೆ ಸೂಕ್ತವಾದ ಕಾಲ ಅಂತ ಹೇಳ್ತಾರೆ. ಅದಲ್ಲದೇನೂ ಕೂಡ ನಮ್ಮ ರೆಸ್ಪಿರೇಟರಿ ಸಿಸ್ಟಮನ್ನು ನೋಡಿದಾಗ ಬೆಳಗ್ಗೆ ಎದ್ದು ಆ ಗಾಳಿಯನ್ನು ಸೇವಿಸೋದ್ರಿಂದ ನಮ್ಮ ಒಂದು ಲಂಗ್ಸಿಗೆ ಕೆಪಾಸಿಟಿ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ರೀಪ್ರೊಡಕ್ಟಿವ್ ಸಿಸ್ಟಮಲ್ಲೂ ಕೂಡ ಇದ್ರದ್ದು ಇಂಪಾರ್ಟೆಂಟ್ ರೋಲ್ ಇದೆ ಅಂತ ಹೇಳ್ತಾರೆ. ಅಂದರೆ ಈ ಮೆಲಟೋನಿನ್ ಹಾರ್ಮೋನ್ಗಳನ್ನು ಮೇಂಟೈನ್ ಮಾಡಲಿಕ್ಕೂ ಕೂಡ ಈ ಬ್ರಾಹ್ಮಿ ಮುಹೂರ್ತ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಎದ್ದ ನಂತರ ನೆಕ್ಸ್ಟ್ ಹೇಳೋದು ಉಷಾಪಾನ ಅಂತ ಹೇಳಿದ್ದಾರೆ. ಉಷಾಪಾನ ಅಂದರೆ ತಾಮ್ರದ ಪಾತ್ರೆಯಲ್ಲಿ ಇಟ್ಟಿರುವಂತಹ ನೀರನ್ನು, ನೈಟ್ ಇಟ್ಟಿರುವಂಥ ನೀರನ್ನು ಬೆಳಗ್ಗೆ ಹೊತ್ತು ಸೇವಿಸುವಂಥದ್ದು. ಯಾಕೆ ತಾಮ್ರ ಪಾತ್ರ? Because ಇದರಲ್ಲಿ ಏನಂದರೆ ಕಾಪರ್ ಅನ್ನೋ ಅಂಶ ಇರುತ್ತೆ. ಈ ಒಂದು ಅಂಶವು ನಮ್ಮ ಮೆದುಳಿಗಾಗಲಿ ನಮ್ಮ ದೇಹಕ್ಕಾಗಿ ಅತಿ ಮುಖ್ಯವಾಗಿ ಇರುವಂಥದ್ದು. ಇದರಿಂದ ನಾವು ಈ ಥರದ ನೀರನ್ನು ಸೇವಿಸೋದ್ರಿಂದ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಕಡಿಮೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಶೌಚಕರ್ಮ ಅಂತ ಹೇಳಿದ್ದಾರೆ. ದಿನನಿತ್ಯದಲ್ಲಿ ಮಲ ಮೂತ್ರ ವಿಸರ್ಜನೆಗಳನ್ನು ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ. ಈಗ ನಾವು ಸೈಂಟಿಫಿಕ್ ವೇ ಅಲ್ಲಿ ಅಥವಾ ಈ ಮಾಡರ್ನ್ ವೇ ಅಲ್ಲಿ ನೋಡೋದಾದ್ರೆ ವೆಸ್ಟರ್ನ್ ಮೆಥಡ್ ಆಫ್ ಅಥವಾ ಕಮೋಡ್ ಸಿಸ್ಟಮ್ ಆಫ್ ಈ ಒಂದು ಮೂತ್ರ ವಿಸರ್ಜನೆ ಅಥವಾ ಮಲ ವಿಸರ್ಜನೆಗಳನ್ನು ಹೆಚ್ಚು ಉಪಯೋಗಿಸ್ತಿದ್ದಾರೆ ಜನರು. ಅದರ ಬದಲಾಗಿ ನಾವು ಇಂಡಿಯನ್ ಸಿಸ್ಟಮಿಗೆ ಕನ್ವರ್ಟ್ ಆದಾಗ ನಮಗೆ ಒಂದು ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಕಾಯಿಲೆಗಳು ಕಡಿಮೆ ಆಗ್ತದೆ ಅಂತ ಹೇಳ್ಬೋದು. ನಂತರ ಹೇಳ್ತಾರೆ ದಂತಧಾವನ ಅಂದ್ರೆ ಹಲ್ ಉಜ್ಜುವಂಥದ್ದು. ಹಳೆಯ ಕಾಲದಲ್ಲಿ ಏನ್ ಮಾಡ್ತಿದ್ರು, ಗಿಡ ಮೂಲಿಕೆಗಳಿಂದ ಬರುವಂತಹ ಒಂದು ತೊಗಟಾಗಿರ್ಬೋದು, ಅದನ್ನ ಉಪಯೋಗಿಸ್ಕೊಂಡು ಹಲ್ಲನ್ನು ಉಜ್ತಿದ್ರು. ಬಟ್ ಈಗ ನಮಗೆ ಮಾಡರ್ನ್ ಅಲ್ಲಿ ಕೆಮಿಕಲ್ ಮಿಕ್ಸ್ ಇರುವಂತಹ ಪೇಸ್ಟ್ಗಳು ಬರ್ತಿದೆ. ಅದನ್ನ ಬಿಟ್ಟು ನಾವು ಸ್ವಲ್ಪ ಈ ಒಂದು ಕೆಮಿಕಲ್ ಕಡಿಮೆ ಇರುವಂತಹ ದ್ರವ್ಯಗಳನ್ನ ಬಳಸೋದ್ರಿಂದ ಹಲ್ಲಿಗೆ ಸಂಬಂಧಪಟ್ಟ ಕಾಯಿಲೆಗಳು ಕಡಿಮೆ ಆಗ್ತದೆ ಅಂತ ಹೇಳ್ಬೋದು.
ಅಲ್ಲದೆ ಮುಖ ಪ್ರಕ್ಷಾಳನ ಅಂತ ಹೇಳಿದ್ದಾರೆ. ಅಂದ್ರೆ ಎದ್ದ ತಕ್ಷಣ ನಾವು ಮುಖವನ್ನ ತಣ್ಣೀರಿಂದನೇ ತೊಳಿಬೇಕು ಅಂತ ಹೇಳ್ತಾರೆ. ಯಾಕಪ್ಪ, ಇದು ಒಂದು ಆಂಟಿ ಏಜಿನಿಂಗ್ ಪ್ರಾಪರ್ಟಿಯನ್ನ ಹೊಂದಿದೆ. ಅಲ್ಲದೆ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಒಂದು ಎದ್ದ ತಕ್ಷಣ ಅಲರ್ಟ್ನೆಸ್ ಅನ್ನು ಮಾಡೋದಕ್ಕೂ ಕೂಡ ಈ ಒಂದು ಮುಖ ಪ್ರಕ್ಷಾಳನ, ಅದರಲ್ಲೂ ತಣ್ಣೀರಿಂದ ಮಾಡುವಂಥದ್ದು ಸಹಾಯ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾ ಹೋಗ್ತಾ ಹೇಳ್ತಾರೆ ನಸ್ಯ ಅಂತ ಹೇಳ್ತಾರೆ. ಅಂದ್ರೆ ಆಲ್ರೆಡಿ ನಾನು ಇದನ್ನ ಮೊದಲಿಗೆ ಹೇಳಿದ್ದೆ ನಿಮಗೆ, ಮೂಗಿನಲ್ಲಿ ಎಣ್ಣೆ ಪದಾರ್ಥಗಳನ್ನ ಅಥವಾ ಔಷಧಯುಕ್ತ ದ್ರವ್ಯಗಳನ್ನ ಹಾಕೋದು, ಇದನ್ನು ಕೂಡ ಪಂಚಕರ್ಮದ ಭಾಗವಾಗಿದ್ರೂ ಕೂಡ ದಿನಚರ್ಯವಾಗಿ ನಾವು ಮಾಡಬಹುದಾಗಿದೆ ಅಂತ ಹೇಳ್ತಾರೆ. ಕವಲಗಂಡೂಷ ಅಂದ್ರೆ ಆಯಿಲ್ ಪೂಲಿಂಗ್ ಅಂತ ನಾವೇನ್ ಕರಿತೀವಿ, ಬಾಯಿಯಲ್ಲಿ ಒಂದು ಸ್ನೇಹ ದ್ರವ್ಯಗಳನ್ನ ಇಟ್ಕೊಂಡು ಮಾಡುವಂಥದ್ದು, ಇದರಿಂದ ಬಾಯಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ನಾವು ತಡಿಬಹುದು ಅಂತ ಹೇಳಿದ್ದಾರೆ. ಅದಲ್ಲದೆ ಅಂಜನ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿನಿತ್ಯವೂ ಔಷಧಯುಕ್ತ ಒಂದು ಕಾಡಿಗೆಯನ್ನ ಹಚ್ಚೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆಗಳು ದೂರ ಆಗ್ತದೆ ಅಂತ. ವ್ಯಾಯಾಮ ಅಂತ ಹೇಳ್ತಾರೆ. ಇದರ ಬಗ್ಗೆ ನಾನು ಮತ್ತೆ ನಿಮಗೆ ಮುಂದೆ ಹೇಳ್ತೀನಿ, ಹೇಗೆಲ್ಲ ಇದನ್ನ ಮಾಡ್ಬೋದು, ಇದರ ಆಗು ಹೋಗುಗಳನ್ನು ತಿಳಿತೀವಿ. ಅಲ್ಲದೆ ಅಭ್ಯಂಗ ಅಂತಕ್ಕಂಥದ್ದು ಅಂದ್ರೆ ಆಯಿಲ್ ಅನ್ನ ಮಸಾಜ್ ಮಾಡುವಂಥದ್ದು, ದಿನನಿತ್ಯ ಇದನ್ನ ಮಾಡೋದ್ರಿಂದ ನಮಗೆ ಆಂಟಿ ಏಜಿನಿಂಗ್ ಪ್ರಾಪರ್ಟಿ ಅಂತ ಹೇಳ್ಬೋದು, ಶರೀರಕ್ಕೆ ಬಲವನ್ನ ಕೊಡ್ತದೆ ಅಂತ ಹೇಳ್ಬೋದು. ಹಾಗೆ ತ್ವಚೆಗೆ ಕೂಡ ಕಾಂತಿಯನ್ನ ಕೊಡೋದ್ರಲ್ಲಿ ಈ ಒಂದು ದಿನಚರಿ ನಮಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ಬೋದು. ಆಹಾರ ವಿಹಾರಗಳನ್ನು ಹೇಳಿದ್ದಾರೆ. ಅಂದ್ರೆ ನಾವು ತಗೊಳ್ಳುವಂಥ ಆಹಾರ ಒಂದು ನ್ಯೂಟ್ರಿಷಸ್ ಆಹಾರ ಆಗಿರ್ಬೇಕು. ಇದರ ಬಗ್ಗೆ ನಾನು ಮತ್ತೆ ಹೇಳ್ತಾ ಬರ್ತೀನಿ. ಸೊ ಈ ರೀತಿಯಾಗಿ ಒಂದು ದಿನದ ಆರಂಭದಿಂದ ಕೊನೆಯ ಒಳಗೆ ನಾವು ಈ ಆಹಾರ ಪದ್ಧತಿಗಳನ್ನ, ಜೀವನ ಶೈಲಿಗಳನ್ನ ಮಾಡೋದ್ರಿಂದ ರೋಗಗಳನ್ನ ತಡಿಬಹುದು ಅಂತ ಹೇಳ್ಬೋದು.